ನಮಸ್ಕಾರ ಸ್ನೇಹಿತರೆ, ಪಂಜಾಬ್ ವಿರುದ್ಧ ಬಿರುಗಾಳಿಯ ಬ್ಯಾಟಿಂಗ್ ಆಡುವ ಮೂಲಕ Shubman Gill ಎಲ್ಲರನ್ನ ಶಾಕ್ ಮಾಡಿದರು. ಗಿಲ್ರ ಘರ್ಜನೆಯನ್ನ ಕಂಡು ಖುಷಿಯಾಗಿ Sachin Tendulkar ಅವರು ನೀಡಿದರು ಹೃದಯ ಗೆಲ್ಲುವ ಹೇಳಿಕೆ. ಸಚಿನ್ ರವರು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದ್ರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Sachin Tendulkar, Shubman Gill ಹಾಗೂ Virat kohli ಇವರಿಬ್ಬರಲ್ಲಿ ಯಾರು ಬೆಸ್ಟ್ ಬ್ಯಾಟ್ಸ್ಮನ್ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು ಸ್ನೇಹಿತರೆ, ಅಹಮದಾಬಾದ್ನಲ್ಲಿ ನಡೆದ ಐಪಿಎಲ್ ಟೂರ್ನಿಯ ಹದಿನೇಳನೇ ರೋಚಕವಾದ ಪಂದ್ಯದಲ್ಲಿ Gujarat ಹಾಗೂ ಪಂಜಾಬ್ ಕಿಂಗ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ Gujarat ಟೈಟಾನ್ಸ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ತೊಂಬತ್ತೊಂಬತ್ತು ರನ್ ಕಲೆ ಹಾಕಿತು. ಸ್ನೇಹಿತರೆ, ತಂಡದ ಪರ ಏಕಾಂಗಿ ಹೋರಾಟ ನಡೆಸಿದ Shubman Gill ರವರು ಕೇವಲ ನಲವತ್ತೆಂಟು ಎಸೆತಗಳನ್ನು ಎದುರಿಸಿ ಅಜೇಯ ಎಂಬತ್ತೊಂಬತ್ತು ರನ್ ಬಾರಿಸಿದರು. ಸ್ನೇಹಿತರೆ, ಇದರೊಂದಿಗೆ Gill ರವರು ಈ ಬಾರಿಯ ಟೂರ್ನಿಯಲ್ಲಿ ದಾಖಲಿಸಿದ ಮೊದಲ ಅರ್ಧಶತಕ ಇದಾಗಿದೆ. ಅಲ್ಲದೆ Gujarat ತಂಡದ ನಾಯಕನಾಗಿ ಬಾರಿಸಿದ ಮೊದಲ ಹಾಫ್ ಸೆಂಚುರಿಯೂ ಕೂಡ ಇದಾಗಿದೆ. ಬಂಧುಗಳೇ, ಈ ಟಾರ್ಗೆಟ್ ಅನ್ನ ಬೆನ್ನಟ್ಟಿದಂತಹ ಪಂಜಾಬ್ ಕಿಂಗ್ಸ್ ತಂಡವು ಏಳು ವಿಕೆಟ್ ಕಳೆದುಕೊಂಡು ಕೊನೆ ಓವರ್ನಲ್ಲಿ ಗೆಲುವಿನ ದಡವನ್ನ ಮುಟ್ಟಿತು. ಸ್ನೇಹಿತರೆ, ನಂತರ ಪಂದ್ಯ ಮುಗಿದ ನಂತರ Shubman Gill ಅವರ ಭರ್ಜರಿ ಬ್ಯಾಟಿಂಗ್ ಅನ್ನ ಕಂಡು ಮಾತನಾಡಿದ Sachin Tendulkar ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಈ ಪಂದ್ಯದಲ್ಲಿ Shubman Gill ಅವರ ಭರ್ಜರಿ ಬ್ಯಾಟಿಂಗ್ ಅನ್ನ ನೋಡಿ ನನಗೆ ತುಂಬಾ ಸಂತೋಷವಾಗಿದೆ. ಏಕೆಂದರೆ Gill ರವರು Gujarat ನಾಯಕನಾದಾಗಿನಿಂದ ಇಷ್ಟು ಉತ್ತಮವಾದ ಬ್ಯಾಟಿಂಗ್ ಅನ್ನ ಆಡಿರಲಿಲ್ಲ. ಆದರೆ ಇಂದು Gujaratಗಾಗಿ Gill ರವರು ಉತ್ತಮವಾದ ಬ್ಯಾಟಿಂಗ್ ಅನ್ನ ಆಡುವ ಮೂಲಕ ಅರ್ಧ ಶತಕವನ್ನ ಬಾರಿಸಿ ಎಲ್ಲರನ್ನ ಇಂಪ್ರೆಸ್ ಮಾಡಿದ್ದಾರೆ. ಕಳೆದ ಎರಡು ಪಂದ್ಯಗಳಲ್ಲಿ Gujarat ತಂಡ ಗೆಲ್ಲಲು ಮುಖ್ಯವಾದ ಕಾರಣ ಅವರ ಬೌಲರ್ಗಳು. ಆದ್ದರಿಂದ ಕೇವಲ ಬೌಲರ್ಗಳು ಅಷ್ಟೇ ಅಲ್ಲದೆ Gujarat ತಂಡದ ಬ್ಯಾಟ್ಸ್ಮನ್ಗಳು ಕೂಡ ಉತ್ತಮವಾದ ಬ್ಯಾಟಿಂಗ್ ಅನ್ನ ಆಡಲು ಪ್ರಯತ್ನಿಸಬೇಕು. ಇನ್ನು ಇಂದಿನ ಪಂದ್ಯದಲ್ಲಿ ಡೇವಿಡ್ ಮಿಲ್ಲರ್ ಅವರು ತಂಡದ ಹೊರಗಿದ್ದ ಕಾರಣ Gujarat ತಂಡವು ಸೋಲಲು ಪ್ರಮುಖ ಕಾರಣವಾಯಿತು ಎಂದು Sachin Tendulkar ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಮಾತು ಮುಂದುವರಿಸಿದ ಅವರು Gujarat ತಂಡವು ಮುಂದಿನ ಪಂದ್ಯಗಳಲ್ಲಿ ಕಂಬ್ಯಾಕ್ ಮಾಡಿ ಉತ್ತಮವಾದ ಆಟವನ್ನ ಆಡಲಿ ಎಂದು ಆಶಿಸುತ್ತೇನೆ ಎಂದು ಸಚಿನ್ ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಪಂಜಾಬ್ ವಿರುದ್ಧ ಗಿಲ್ರ ಭರ್ಜರಿ ಬ್ಯಾಟಿಂಗ್ ಅನ್ನ ಕಂಡು Sachin Tendulkar ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.